ಪ್ರಿಯ ವೀಕ್ಷಕರೇ, ನಮಸ್ಕಾರ. ಭಾರತ ತಂಡ ವಿಶ್ವ ಕ್ರಿಕೆಟ್ನ ಅಧಿಪತಿ ಎನಿಸಿಕೊಂಡು 2024ರ T20 ವಿಶ್ವಕಪ್ ಗೆದ್ದು ವಿಶ್ವ ಕ್ರಿಕೆಟ್ನ ಕಿರೀಟವನ್ನು ಮುಡಿಗೇರಿಸಿಕೊಂಡಿದೆ. ಭಾರತ ತಂಡದ ಈ ಗೆಲುವು ಇಡೀ ಭಾರತೀಯರ ಕಣ್ಣಲ್ಲಿ ಖುಷಿಯ ನೀರನ್ನು ತರಿಸಿರುವುದಂತೂ ಸುಳ್ಳಲ್ಲ. ತಂಡದ ನಾಯಕ ರೋಹಿತ್ ಶರ್ಮಾ, ಹೆಡ್ ಕೋಚ್ ರಾಹುಲ್ ದ್ರಾವಿಡ್ ಜೊತೆಗೂಡಿ ಭಾರತ ತಂಡದ ಎಲ್ಲ ಆಟಗಾರರು ಭಾರತೀಯರ ಕಣ್ಣಲ್ಲಿ ಹೀರೋಗಳಾಗಿದ್ದಾರೆ. ಆದರೆ ಈ ವಿಶ್ವಕಪ್ನ ಗೆಲುವಿನ ಹಿಂದೆ ಆಟಗಾರರ ಶ್ರಮ, ಇದೇ ಅಭಿಮಾನಿಗಳಿಂದಾದ ಅಪಮಾನ, ನೋವು, ವೈಯಕ್ತಿಕ ಜೀವನದ ಹಿಂದೇಟು ಸಾಕಷ್ಟಿದೆ. 2024ರ IPLನ ನೀವೆಲ್ಲರೂ ನೋಡಿಯೇ ಇರ್ತೀರಾ. ಸಾಕಷ್ಟು ಕಾಂಟ್ರವರ್ಸಿಗೆ ಕಾರಣವಾದ ಆವೃತ್ತಿ ಅಂದರೆ ಈ ಬಾರಿಯ IPL. ಅದರಲ್ಲೂ ಹಾರ್ದಿಕ್ ಪಾಂಡ್ಯ ವರ್ಸಸ್ ರೋಹಿತ್ ಶರ್ಮಾ ಅಂತೂ ಅಭಿಮಾನಿಗಳಲ್ಲಿ ಕಿಚ್ಚು ಹಚ್ಚಿತು. 2022-23ರ ಆವೃತ್ತಿಯಲ್ಲಿ ಗುಜರಾತ್ ಟೈಟಾನ್ಸ್ ಪರ ನಾಯಕನಾಗಿದ್ದ ಹಾರ್ದಿಕ್ ಪಾಂಡ್ಯ ಒಂದು ಬಾರಿ ಕಪ್ ಕೂಡ ಮುಡಿಗೇರಿಸಿಕೊಂಡಿದ್ರು. 2024ರ IPLನಲ್ಲಿ ಇನ್ನೇನು ಆವೃತ್ತಿ ಪ್ರಾರಂಭವಾಗಲಿದೆ ಎನ್ನುವಾಗಲೇ ಮುಂಬೈ ಇಂಡಿಯನ್ಸ್ ತಂಡದಿಂದ ಒಂದು ಶಾಕಿಂಗ್ ಸುದ್ದಿ ಹೊರಬಿದ್ದಿತ್ತು. ಅದೇನೆಂದರೆ, ಈ ಆವೃತ್ತಿಯಲ್ಲಿ ರೋಹಿತ್ ಶರ್ಮಾ ಕ್ಯಾಪ್ಟನ್ಶಿಪ್ ಬದಲಿಗೆ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ ಆಗಲಿದ್ದಾರೆ ಎಂದು. ಈ ಶಾಕಿಂಗ್ ಸುದ್ದಿ ಕೇಳಿ ಕೇವಲ ಮುಂಬೈ ಇಂಡಿಯನ್ಸ್ ಅಭಿಮಾನಿಗಳೇ ಅಲ್ಲ, ಎಲ್ಲ ಕ್ರಿಕೆಟ್ ಅಭಿಮಾನಿಗಳು ಕೂಡ ಶಾಕ್ ಆಗಿದ್ದು ನಿಜ. ಅದರಲ್ಲೂ ಕ್ಯಾಪ್ಟನ್ಶಿಪ್ ನೀಡಿದರೆ ತಂಡಕ್ಕೆ ಮರಳುತ್ತೇನೆ ಎಂದು ಪಾಂಡ್ಯ ಹೇಳಿದ್ರು. ಹಾಗಾಗಿ ರೋಹಿತ್ ಅವರಿಂದ ನಾಯಕನ ಪಟ್ಟವನ್ನು ಕಸಿಯಲಾಗಿದೆ ಎಂಬ ಸುದ್ದಿಗಳು ಹರಿದಾಡಿದ್ವು. ಆಗ ಇಡೀ ರೋಹಿತ್ ಶರ್ಮಾ ಅಭಿಮಾನಿ ಬಳಗವೇ ರೊಚ್ಚಿಗೆದ್ದುಬಿಟ್ಟಿತ್ತು. ರೋಹಿತ್ ಶರ್ಮಾ ಕೂಡ ಒಂದೆರಡು ಬಾರಿ ಇದು ಮುಂಬೈ ಜೊತೆಗೆ ನನ್ನ ಕಡೆಯ ಆವೃತ್ತಿ ಎಂದಿದ್ರು. ಒಬ್ಬ ಕ್ರಿಕೆಟ್ ಪ್ರೇಮಿಯಾಗಿ ನೋಡೋದಾದರೆ ಸೀನಿಯರ್ ಆಟಗಾರ ಹಾಗೂ ಭಾರತ ತಂಡದ ಕ್ಯಾಪ್ಟನ್ ರೋಹಿತ್ ಶರ್ಮಾ ಹಾರ್ದಿಕ್ ಪಾಂಡ್ಯ ಅವರ ನಾಯಕತ್ವದಲ್ಲಿ ಆಡುವುದು ಯಾವ ಅಭಿಮಾನಿಗೂ ಇಷ್ಟವಿರಲಿಲ್ಲ. ಇದಕ್ಕೆ ಪೂರಕ ಎಂಬಂತೆ ಒಮ್ಮೆ ರೋಹಿತ್ ಶರ್ಮಾ ಅವರನ್ನ ಹಾರ್ದಿಕ್ ಪಾಂಡ್ಯ ಬೌಂಡರಿ ಹತ್ತಿರ ಫೀಲ್ಡಿಂಗ್ ಮಾಡು ಎಂದು ಕಳಿಸಿದ್ರು. ಯಾವಾಗಲೂ 30 ಯಾರ್ಡ್ ಸರ್ಕಲ್ ಒಳಗೆ ಫೀಲ್ಡ್ ಮಾಡುವ ರೋಹಿತ್ ಶರ್ಮಾ ಬೌಂಡರಿ ಹತ್ತಿರ ಫೀಲ್ಡಿಂಗ್ ಮಾಡಿರುವುದನ್ನು ಕ್ರಿಕೆಟ್ ಪ್ರೇಮಿಗಳು ನೋಡಿರೋದು ತೀರಾ ಕಡಿಮೆ. ಅದರಲ್ಲೂ ಕೂಡ ನಾನು ಹೋಗಬೇಕಾ ಎಂಬಂತೆ ರೋಹಿತ್ ಶರ್ಮಾ ಪದೇ ಪದೇ ಕೇಳಿದ್ರು. ಹಾರ್ದಿಕ್ ಹೌದು ನೀವೇ ಎಂದು ಕಳಿಸ್ಬಿಡ್ತಾರೆ. ಇದು ರೋಹಿತ್ಗೆ ತೀವ್ರ ಅವಮಾನ ಮಾಡಿದ ರೀತಿಯಲ್ಲಿ ಆಗಿತ್ತು. ಆದರೂ ಕೂಡ ರೋಹಿತ್ ಶರ್ಮಾ ಮುಂಬೈ ತಂಡಕ್ಕಾಗಿ ಏಕಾಂಗಿಯಾಗಿ ಟೂರ್ನಿಯುದ್ದಕ್ಕೂ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿದರು. 5 ಬಾರಿ IPL champions ಎನಿಸಿಕೊಂಡಿದ್ದ ಮುಂಬೈ ಇಂಡಿಯನ್ಸ್ ತೀರಾ ಕಳಪೆ ಪ್ರದರ್ಶನ ತೋರಿದ್ದು ಇದೇ ಆವೃತ್ತಿಯಲ್ಲೇ. ಹಾರ್ದಿಕ್ ಏನೇ ನಿರ್ಧಾರ ತೆಗೆದುಕೊಳ್ಳಬೇಕಾದರೂ ಕೂಡ ರೋಹಿತ್ ಅವರ ಸಲಹೆಯನ್ನ ಕೇಳ್ತಾ ಇರಲಿಲ್ಲ. ಒಬ್ಬ ಹಿರಿಯ ಆಟಗಾರರಿಗೆ ಈ ರೀತಿ ಮಾಡೋದು ಸರಿಯಲ್ಲ ಎಂಬುದು ನೋಡುವವರ ಕಣ್ಣಿಗೆ ಕಾಣಿಸ್ತಾ ಇತ್ತು.
ಮಾಧ್ಯಮದ ಮುಂದೆ ಕೂಡ ರೋಹಿತ್ ಇದರ ಬಗ್ಗೆ ಕೇಳಿದ್ರೂ ಸಹ ನಗುತ್ತಲೇ ಉತ್ತರಿಸಿದ್ರು. ಈ ಎಲ್ಲ ಪ್ರಶ್ನೆಗೂ ರೋಹಿತ್ ಶರ್ಮಾ ವರ್ಲ್ಡ್ ಕಪ್ ಗೆಲ್ಲಿಸುವ ಮೂಲಕ ಉತ್ತರವನ್ನು ನೀಡಿದ್ದಾರೆ. 2023ರಲ್ಲಿ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಪಂದ್ಯವನ್ನು ರೋಹಿತ್ ಶರ್ಮಾ ಅವರ ನಾಯಕತ್ವದಲ್ಲೇ ಆಡಲಾಗಿತ್ತು. ಆದರೆ ಆಸ್ಟ್ರೇಲಿಯಾ ವಿರುದ್ಧ ಹೀನಾಯ ಸೋಲನ್ನು ಭಾರತ ತಂಡ ಕಂಡಿತು. ನಂತರ 2023ರ ವಿಶ್ವಕಪ್ ಭಾರತದಲ್ಲೇ ನಡೆಯಿತು. ಸೋಲನ್ನೇ ಅನುಭವಿಸದೆ ಫೈನಲ್ಸ್ಗೆ ಲಗ್ಗೆ ಇಟ್ಟ ಭಾರತ ತಂಡ ಮತ್ತೊಮ್ಮೆ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಮುಗ್ಗರಿಸಿತ್ತು. ಆಗೆಲ್ಲ ರೋಹಿತ್ ಶರ್ಮಾ ಅವರ ನಾಯಕತ್ವದ ಮೇಲೆ ಅನುಮಾನಗಳು ವ್ಯಕ್ತವಾಗಿತ್ತು. ಆದರೂ ಕೂಡ ಬಿಸಿಸಿಐ ಪ್ರೆಸಿಡೆಂಟ್ ಜೈ ಶಾ ರೋಹಿತ್ ಅವರ ಮೇಲೆ ನಂಬಿಕೆ ಇಟ್ಟು T20 ವಿಶ್ವಕಪ್ಗೆ ರೋಹಿತ್ ಶರ್ಮಾ ಅವರೇ ನಾಯಕರಾಗಿರ್ತಾರೆ, ಅವರ ನಾಯಕತ್ವದಲ್ಲಿ ಭಾರತ ಗೆದ್ದೇ ಗೆಲ್ಲುತ್ತೆ ಎಂದು ಘಂಟಾಘೋಷವಾಗಿ ಘೋಷಿಸಿಬಿಟ್ಟಿದ್ರು. ಅದೇ ರೀತಿ ಹಿಟ್ ಮ್ಯಾನ್ ಕೂಡ ಆ ನಂಬಿಕೆಯನ್ನು ಸುಳ್ಳು ಮಾಡಲಿಲ್ಲ. ಫೈನಲ್ ಪಂದ್ಯದಲ್ಲಿ ಹಾರ್ದಿಕ್ ಅವರ ಬಗ್ಗೆ ಎಲ್ಲರೂ ಅನುಮಾನಿಸ್ತಾ ಇದ್ರೂ ಕೂಡ ರೋಹಿತ್ ಶರ್ಮಾ ಫೈನಲ್ ಓವರ್ನಲ್ಲಿ ಹಾರ್ದಿಕ್ ಅವರಿಗೆ ಬೌಲಿಂಗ್ ನೀಡಿದರು. ಹಾರ್ದಿಕ್ ಪಾಂಡ್ಯ ಕೂಡ ಅದ್ಭುತವಾಗಿ ಬೌಲಿಂಗ್ ಮಾಡುವ ಮೂಲಕ ಭಾರತಕ್ಕೆ ಜಯಭೇರಿಯನ್ನ ತಂದಿಟ್ರು. ಮ್ಯಾಚ್ ಮುಗಿದ ನಂತರ ರೋಹಿತ್ ಶರ್ಮಾ ಐಪಿಎಲ್ನ ಯಾವ ವಿಚಾರವನ್ನ ಮನದಲ್ಲಿ ಇಟ್ಟುಕೊಳ್ಳದೆ ಹಾರ್ದಿಕ್ ಪಾಂಡ್ಯ ಅವರನ್ನ ತಬ್ಬಿ ಮುತ್ತಿಟ್ಟು ಅವರನ್ನ ಎತ್ತಿಕೊಂಡು ಸಂಭ್ರಮಿಸಿದರು. ಇದು ನೋಡುಗರ ಕಣ್ಣಲ್ಲಿ ರೋಹಿತ್ ಶರ್ಮಾ ಅವರ ಹೃದಯ ವೈಶಾಲ್ಯತೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುವ ಹಾಗೆ ಮಾಡಿತ್ತು. ಗುರಿಯ ಹಿಂದೆ ಸರಿಯಾದ ಗುರುವಿದ್ರೆ ನಾವು ಹೋಗುವ ದಾರಿ ಸರಿಯಾಗಿರುತ್ತೆ ಎನ್ನುವ ಮಾತಿನಂತೆಯೇ ಭಾರತ ತಂಡದ ಕೋಚ್ ಕನ್ನಡಿಗ ರಾಹುಲ್ ದ್ರಾವಿಡ್ ನಿರೂಪಿಸಿದ್ದಾರೆ. ಅದೊಂದು ಕಾಲ ರಾಹುಲ್ ದ್ರಾವಿಡ್ ಅವರಿಗೆ ಎದುರಾಗಿತ್ತು. 2007ರ ವಿಶ್ವಕಪ್ಗೆ ರಾಹುಲ್ ದ್ರಾವಿಡ್ ನಾಯಕನ ಪಟ್ಟವನ್ನು ತೆಗೆದುಕೊಂಡಿದ್ರು. ಆದರೆ ಭಾರತ ತಂಡ ಬಾಂಗ್ಲಾದೇಶದ ವಿರುದ್ಧ ಸೋಲು ಕಾಣುವ ಮೂಲಕ ಟೂರ್ನಿಯಿಂದ ಹೊರಬಿದ್ದಿತ್ತು. ಆಗಲೇ ರಾಹುಲ್ ದ್ರಾವಿಡ್ ಅವರಿಂದ ನಾಯಕತ್ವವನ್ನು ಮಹೇಂದ್ರ ಸಿಂಗ್ ಧೋನಿ ಅವರಿಗೆ ನೀಡಲಾಗಿತ್ತು. ಭಾರತದ ಅಂಡರ್-19 ತಂಡಕ್ಕೆ ಕೋಚ್ ಆಗುವ ಮೂಲಕ ದ್ರಾವಿಡ್ ಹೊಸ ಹೊಸ ಪ್ರತಿಭೆಗಳನ್ನು ಭಾರತ ತಂಡಕ್ಕೆ ಕೊಡುಗೆಯಾಗಿ ನೀಡಿದರು. ನಂತರ ದ್ರಾವಿಡ್ ಅವರಿಗೆ ಒಲಿದು ಬಂದಿದ್ದೇ ಭಾರತ ತಂಡದ ಕೋಚ್ ಹುದ್ದೆ. ದ್ರಾವಿಡ್ ಅವರು ಕೋಚ್ ಎಂದಾದಾಗ ಒಂದಷ್ಟು ಕ್ರಿಕೆಟ್ ಎಕ್ಸ್ಪರ್ಟ್ಗಳು ದ್ರಾವಿಡ್ ಅವರ ಶೈಲಿ T20 ಮಾದರಿಗೆ ಒಪ್ಪೋದಿಲ್ಲ, ಅವರು ಕೋಚ್ ಆಗಿರುವ ಗೆಲುವಿನ ಸಾಧ್ಯತೆ ಕಡಿಮೆ ಎಂದೆಲ್ಲ ಟೀಕೆ ಮಾಡಿದರು. ಯಾವುದಾದರೂ ಬ್ಯಾಟ್ಸ್ಮನ್ ನಿಧಾನಗತಿಯಲ್ಲಿ ರನ್ ಗಳಿಸಿದ್ರೆ ಇದು ಆಟಗಾರನ ತಪ್ಪಲ್ಲ, ಟೆಸ್ಟ್ ಪ್ಲೇಯರ್ ದ್ರಾವಿಡ್ ಕೋಚ್ ಆಗಿದ್ದಾರೆ ಅದಕ್ಕೆ ಎಂದೆಲ್ಲ ಟೀಕೆ ಮಾಡಿದರು. ಆದರೂ ಧೃತಿಗೆಡದ the wall ತಮ್ಮ ಕೆಲಸವನ್ನ ಮುಂದುವರೆಸಿದರು. ಈ ಬಾರಿ ಭಾರತ ತಂಡ ವಿಶ್ವಕಪ್ ಗೆದ್ದ ನಂತರ ವಿರಾಟ್ ಕೊಹ್ಲಿ ದ್ರಾವಿಡ್ ಅವರನ್ನ ಮುಂದಕ್ಕೆ ಕರೆದು ಅವರಿಗೆ ಕಪ್ ನೀಡಿದರು. ಹಿಂದೆಂದೂ ಕಾಣದ ದ್ರಾವಿಡ್ ನಮಗೆ ನೋಡ ಸಿಕ್ಕಿದ್ದು ಆವಾಗಲೇ. 2007ರ ವಿಶ್ವಕಪ್ ಸೋಲಿನ ನೋವು ಒಂದೇ ಬಾರಿ ಕಪ್ ಮುಟ್ಟಿದ ತಕ್ಷಣ ದ್ರಾವಿಡ್ ಅವರಿಂದ ಆಚೆ ಹೋಗಿದ್ದಂತೂ ಸತ್ಯ.
ಅದೇನೇ ಇರಲಿ, ಈ ಬಾರಿ ಭಾರತ ತಂಡದ ಎಲ್ಲ ಆಟಗಾರರು ಇಡೀ ವಿಶ್ವಕಪ್ ಪೂರ್ತಿ ಅದ್ಭುತ ಪ್ರದರ್ಶನವನ್ನು ತೋರಿ ಒಂದು ಪಂದ್ಯವನ್ನು ಸೋಲದೆ ಕಪ್ ಗೆಲ್ಲಿಸಿ ದೇಶಕ್ಕೆ ಹೆಮ್ಮೆ ತಂದುಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾರತ ತಂಡದ ನಾಯಕ ರೋಹಿತ್ ಶರ್ಮಾ ಹಾಗೂ ಬ್ಯಾಟರ್ ವಿರಾಟ್ ಕೊಹ್ಲಿ ಹಾಗೂ ರವೀಂದ್ರ ಜಡೇಜಾ ಇನ್ನು ಮುಂದೆ T20 ಪಂದ್ಯಗಳನ್ನು ಆಡೋದಿಲ್ಲ ಎಂದಿರುವುದು ಅಭಿಮಾನಿಗಳನ್ನು ಭಾವುಕರನ್ನಾಗಿ ಮಾಡಿದೆ. ಒಟ್ಟಿನಲ್ಲಿ ಭಾರತ ತಂಡ ಈ ಬಾರಿ ವಿಶ್ವ ಚಾಂಪಿಯನ್ ಆಗಿದೆ. ಭಾರತ ಕ್ರಿಕೆಟ್ ತಂಡಕ್ಕೆ ಅಭಿನಂದನೆಗಳು.